Hi guys, welcome to ik TV kannada. Family drama 2024ರಲ್ಲಿ ತೆರೆ ಕಂಡ dark comedy film directed by Akarsh HP. ಇದು ಇವರ ಮೊದಲನೇ ಮೂವಿ, ಬಟ್ ಆ ಥರ ಫೀಲ್ ಕೊಡಲ್ಲ, ಯಾಕಂದರೆ technical wise and story wise movie ತುಂಬಾ ಚೆನ್ನಾಗಿದೆ. ಮೂವಿಯ ಲೀಡ್ನಲ್ಲಿ ಪೂರ್ಣಚಂದ್ರ ಮೈಸೂರು, ಸಿಂಧು ಶ್ರೀನಿವಾಸ್ ಮೂರ್ತಿ ಮತ್ತು ಅಭಯ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಮೂವಿಯ ಸ್ಟೋರಿ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಮಿಡ್ಲ್ ಕ್ಲಾಸ್ ಕುಟುಂಬದವರು ಹಣಕ್ಕೋಸ್ಕರ ಡಾನ್ನ ಮರ್ಡರ್ ಮಾಡೋ ಸುಪಾರಿ ತಗೊಳ್ತಾರೆ. ಮುಂದೇನಾಗುತ್ತೆ ಮೂವಿಲಿ ಅಂತ ಮೂವಿನ ನೋಡಿ ನೀವೇ ಅರ್ಥ ಆಗುತ್ತೆ ನಿಮಗೆ. ಇತ್ತೀಚೆಗೆ ಬಂದಿರೋ ಒಂದು ಒಳ್ಳೆಯ ಡಾರ್ಕ್ ಕ್ರೈಮ್ ಕಾಮಿಡಿ ಫಿಲಮ್. ಮೂವಿಲಿ ಕ್ಯಾರೆಕ್ಟರ್ಗಳು, ಥೀಮು ಆ್ಯಂಡ್ ಮೊದಲೇ ಹೇಳ್ದಂಗೆ ಟೆಕ್ನಿಕಲ್ ವೈಸ್ ಮೂವಿ ತುಂಬಾ ಚೆನ್ನಾಗಿದೆ. ಮೂವಿನ ಮಿಸ್ ಮಾಡದೆ ನೋಡಿ, ಪ್ರೈಮ್ನಲ್ಲಿ ಅವೈಲೇಬಲ್ ಇದೆ. ಈ ಮೂವಿ ನೋಡಿ ನಿಮಗೆ ಇಷ್ಟ ಏನಾದರೂ ಆದರೆ ಇದೇ ಥರ ಇನ್ನೊಂದು ಮೂವಿ ಇದೆ, ಅದು ಒಂಥರ ಹೊಸ ಥರ ಡಿಫ್ರೆಂಟ್ ಆಗಿದೆ. ಮೂವಿ ನೇಮ್ ಏನಂದರೆ ಚಿಲ್ಲಿ ಚಿಕನ್. 2024ರಲ್ಲಿ ತೆರೆ ಕಂಡ crime drama film directed by Prateek Prajoshi. ಮೂವಿಯ story ವಿಷಯಕ್ಕೆ ಬಂದರೆ, ಬೆಂಗಳೂರಿನಲ್ಲಿ ಒಂದು ಚೈನೀಸ್ ಹೋಟೆಲ್ನ ನಡೆಸ್ತಾ ಇರೋ ಹೀರೋ ಅವನ ಹೋಟೆಲ್ನಲ್ಲಿ ಕೊಲೆ ಆದಾಗ ಅವನು ಏನು ಮಾಡ್ದನಂತ ಮೂವಿಯ ಸ್ಟೋರಿ. ಒಂಥರ ಹೊಸದಾಗಿ ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ನೋಡಿ. ಪ್ರೈಮ್ನಲ್ಲಿ ಈ ಮೂವಿನೂ ಸಹ ಅವೈಲೇಬಲ್ ಇದೆ. ಸೊ ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಸ್ನೇಹಿತರ ಜೊತೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you for watching video guys.